ನಾನು ಸ್ಕೂಲಲ್ಲಿ ಒಂದು ಸೆವೆಂತ್ವರೆಗೂ ತುಂಬ ಸೈಲೆಂಟ್. ಎಷ್ಟು ಸೈಲೆಂಟ್ ಅಂದರೆ ಮಾತಾಡ್ತಾ ಇರಲಿಲ್ಲ. ಬರೀ ನನ್ನ ಫ್ರೆಂಡ್ ಅದೇ ಒಬ್ಳು ಜೋಬಿಟಾ ಅಂತ ಇದ್ದಾಳೆ, ಅವಳು ಇವತ್ತಿಗೂ ನನ್ನ ಬೆಸ್ಟ್ ಫ್ರೆಂಡೇ. ಸೊ ಅವಳೊಟ್ಟಿಗೆ ಮಾತ್ರ ಸೈಲೆಂಟಾಗಿರ್ತಾ ಇದ್ದೆ. ಫುಲ್ ಕುಂಕುಮ ಎಲ್ಲ ಇಟ್ಟು, ನಾನು ಆ ಥರನೇ ಬೊಟ್ಟಿಟ್ಟು ಕುಂಕುಮ ಇಟ್ಟೆ ಹೋಗಬೇಕು ಸ್ಕೂಲ್ಗೆ. ನಾನು ಓದಿದ್ದು ಸೆಂಟ್ ಜೋಸೆಫ್ ಸ್ಕೂಲಲ್ಲಿ. ಹಾಗೆ ಹೋಗ್ತಾ ಇದ್ದೆ ಫುಲ್ಲು ದೇವ್ರ ಪೂಜೆ ಎಲ್ಲ ಮಾಡಿ ಸೆವೆಂತ್ವರೆಗೂ. ಬಟ್ ಆ ಪೂಜೆ ಗೀಜೆ ಎಲ್ಲ ಇವತ್ತುವರೆಗೂ ಇದೆ, ಅದೆಲ್ಲ ಕಂಟಿನ್ಯೂ ಆಗಿದೆ. ಬಟ್ ಸೈಲೆಂಟಾಗಿರೋದು ಮಾತ್ರ ಸೆವೆಂತ್ಗೆ ಕಟ್ಟಾಗೋಯ್ತು.
ವೈಲೆಂಟ್ ಆಗ್ಬಿಟ್ಟಿದ್ದೀರಾ ಇವಾಗ?
<laughs> ನಾನು ಏತಿಗೆ ಬಂದ ತಕ್ಷಣ ಅದು ಹೆಂಗೆ ಏನದು ತುಂಬ ನಟೋರಿಯಸ್ ಆಗೋದೆ. ಅಂದರೆ ನನಗೆ ಇವತ್ತಿಗೂ ನನ್ನ ಟೀಚರ್ಸ್ ನೋಡಿದ್ರೆ ನಗಾಡ್ತಿರ್ತಾರೆ ಎಷ್ಟೋ ಸತಿ. ಅಂದರೆ ನಮ್ಮ ಪ್ರಿನ್ಸಿಪಲ್ ಒಬ್ಬರು ಹೇಳ್ತಾ ಇದ್ರು, ನಾನು ಹುಡುಗರ್ದೇ ಕ್ಲಾಸ್ ಸೆಕ್ಷನ್ ಚೇಂಜ್ ಮಾಡಿಲ್ಲ, ನಿಮ್ಮಿಬ್ರು, ನಾನು ನನ್ನ ಬೆಸ್ಟ್ ಫ್ರೆಂಡ್ ನಿಮ್ಮಿಬ್ರು ಚೇಂಜ್ ಮಾಡಂಗೆ ಇಳ್ದ್ಬಿಟ್ಟಿದ್ದೀನಿ ಅಂತ. ಅಷ್ಟು ನಟೋರಿಯಸ್, ಅಷ್ಟು ಪಾಪ ಕೆಲವು ಟೀಚರ್ಸ್ಗೆ ನಂಗೆ ಬೇಜಾರಾಗತ್ತೆ. <laughs> ಅಂದರೆ ಅಷ್ಟು ಟ್ರಬಲ್ ಕೊಡ್ತಾ ಇದ್ವಿ, ತುಂಬ ನಟೋರಿಯಸ್ ಆಗಿ. ಏಯ್ತಿಂದ ಫುಲ್ ಚೇಂಜ್ ಆಗಿಬಿಟ್ಟೆ ನಾನು, ಫುಲ್ ನಟೋರಿಯಸ್ ಆಗಿಬಿಟ್ಟೆ. ಬಟ್ ಕುಂಕುಮ ಹಾಕೊಳ್ಳೋದು ಅದೆಲ್ಲ ಹಾಗೆ ಇತ್ತು. ಬಟ್ ಆ ಸೈಲೆನ್ಸ್ ಏನಿತ್ತಲ್ಲ ನಂದು ಸೆವೆಂತ್ವರೆಗೂ ಅಷ್ಟು ಸೈಲೆಂಟಾಗಿ ಏನಿದ್ದೆ ಅಲ್ಲ, ತುಂಬ ರಿಸರ್ವ್ಡ್ ಕ್ಯಾರೆಕ್ಟರ್ ಆಗಿ, ಅದು ಏಯ್ತಿಂದ ಚೇಂಜ್ ಆಯಿತು. ಏಯ್ತಿಂದ ತುಂಬ ನಟೋರಿಯಸ್ ಆಗಿಬಿಟ್ಟೆ ನಾನು.
ಜೋರಾಗೋದ್ರಿ. ಓಕೆ.
ಅಂದರೆ ಎಲ್ಲ ಟೀಚರ್ಸ್ ಏನಕ್ಕೆ ನನ್ನ ಮಾಫಿ ಮಾಡ್ತಿದ್ರು ಅಂದರೆ, ನಾನು ಡ್ಯಾನ್ಸರ್ ನಾನು. ಸೊ ಅದರಿಂದ ಏನು ಮಾಡ್ತಿದ್ರು, ಎಲ್ಲ ಆ್ಯನ್ಯುವಲ್ ಡೇಗೂ ನನ್ನನ್ನೇ ಕೊರಿಯೋಗ್ರಾಫ್ ಮಾಡಿ ಕರಿತಾಯಿದ್ರು. ಆಮೇಲೆ ನಾನು ಬ್ಯಾಂಡ್ ಕ್ಯಾಪ್ಟನ್ ಆಗಿದ್ದೆ. ಆಮೇಲೆ ಲೀಡರ್ಶಿಪ್ ಕ್ವಾಲಿಟೀಸ್ ಇತ್ತು ನನಗೆ. ಸೊ ಅದರಿಂದ ಏನಾಗ್ತಿತ್ತು, ಏನೋ ಅದರಿಂದ ನಾನು ಬಚಾವಾಗ್ತಾಯಿದ್ದೆ, ಹೆಂಗೆಂಗೋ ಬಚಾವಾಗ್ಬಿಡ್ತಾ ಇದ್ದೆ.
ಓಕೆ. ಸೊ ನೀವಾಗಲೇ ನಟನಾ ಬಗ್ಗೆ ಹೇಳಿದ್ರಿ, ಅದನ್ನ ಎಷ್ಟು ಮಿಸ್ ಮಾಡ್ಕೋತೀರಿ? ಆ್ಯಂಡ್ ಆ ಸ್ಕೂಲಲ್ಲಿ ಇದ್ದಾಗ ಸ್ಟೇಜ್ ಮೇಲೆ ಏನೆಲ್ಲ ಯಾವೆಲ್ಲ ಪಾತ್ರಗಳನ್ನ ಮಾಡಿದ್ರಿ ಅಂತ?
ನನಗೆ ಸ್ಟೇಜ್ ಫಿಯರ್ ಹೋಗಿದ್ದು ಅಂದರೆ it is because of ನಟನ. ನನಗೆ ನಟನ ಇವಾಗ ಒಂದು ನಾನು ಸ್ಟಾರ್ಟಿಂಗ್ ಪಾರುನೇ ಆಗಿರ್ಬೋದು, ನನಗೆ ಫಸ್ಟ್ ಡೇ ಒಂಚೂರು ಭಯ ಇರಲಿಲ್ಲ. ನಾನು ವಿನಯ ಪ್ರಸಾದ್ ಮ್ಯಾಮ್ನ ನೋಡಿದ ತಕ್ಷಣ ಮಾತ್ರ ಸ್ವಲ್ಪ ಟುಸ್ಸಾದೆ, ಅಲ್ಲಿವರೆಗೂ ನನಗೆ ಯಾವ ಭಯನೂ ಇಲ್ಲ. ನನ್ನ ಫಸ್ಟ್ ಡೈಲಾಗ್ ನಂಗೆ ಇವತ್ತಿಗೂ ನೆನಪಿದೆ. ನನ್ನ ಫಸ್ಟ್ ಡೈಲಾಗ್ ನಾನು ಅಷ್ಟೇ ಕಾನ್ಫಿಡೆನ್ಸಿಂದ ತೊಗೊಂಡೆ, ಎಲ್ಲೂ ಭಯ ಇರಲಿಲ್ಲ ನನಗೆ. ಸೊ ಅದಕ್ಕೆಲ್ಲ ಕಾರಣ ನಟನ. ಸುಮಾರು ಪ್ಲೇಸ್ಗೂ ಬೀದರ್, ಗುಲ್ಬರ್ಗ, ಆಮೇಲೆ NSD ಡೆಲ್ಲಿಗೆ ಹೋಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ವಿ. ಸೊ ಸುಮಾರು ನಾಟಕಗಳು ಮಾಡಿದ್ದೀನಿ. ನನಗೆ ತುಂಬ ಖುಷಿ ಕೊಟ್ಟಿದ್ದಂದರೆ ಚಾಮ ಚೆಲುವೆಲಿ ಉತ್ನಳ್ಳಿ ಮಾರಮ್ಮ ಅಂತ ಒಂದು ರೋಲ್ ಮಾಡಿದ್ದೆ ನಾನು. ಅಂದರೆ ನಂಗೆ ಅಲ್ಲಿವರೆಗೂ ಯಾವುದು ನಾನು ಪರ್ಫಾರ್ಮೆನ್ಸ್ ತೋರಿಸೋಂಥ ಪಾತ್ರಗಳು ಸಿಕ್ಕಿರಲಿಲ್ಲ. ಬಟ್ ನನಗೆ ಗೊತ್ತು ನಾನು ಮಾಡಬಲ್ಲೆ ಅಂತ ನನಗೆ ಗೊತ್ತು, ಸಿನ್ಸ್ ನಾನು ಮಿರರ್ ಮುಂದೆ ನಿಂತ್ಕೊಂಡು ಮಾಡೋದ್ರಿಂದ ನನಗೆ ಗೊತ್ತು ನನಗೆ ಕೆಪಾಸಿಟಿ ಇದೆ ಅಂತ.
ಮಾಡ್ತಿದ್ರಿ.
ಬಟ್ ಅಲ್ಲಿ ಯಾರಿಗೂ ಸಹ ಗೊತ್ತಿರಲಿಲ್ಲ, ಅಲ್ಲೆಲ್ರಿಗೂ ನಾನು ಡ್ಯಾನ್ಸರ್ ಅಂತ ಗೊತ್ತಿತ್ತು. ಬಟ್ ನನಗೆ ಅವಕಾಶ ಸಿಕ್ಕಿರಲಿಲ್ಲ ಯಾವ ನಾಟಕದಲ್ಲೂ ಅಂತ ಒಂದು ಪರ್ಫಾರ್ಮೆನ್ಸ್ ತೋರಿಸೋವಂಥದ್ದು. ಚಾಮ ಚೆಲುವೆಲಿ ಸಿಕ್ತು ನನಗೆ. ಸೊ ಅವಾಗ ಮಂಡ್ಯ ರಮೇಶ್ ಸರ್ ಹೊಗಳಿದ್ರಂತೆ ನನ್ನ ತಂದೆ ಹತ್ರ, ನಂಗೆ ಇವತ್ತರೆಗೂ ಗೊತ್ತಿರಲಿಲ್ಲ ಅವಳು ಇಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತ, ಇದೇ ನನಗೆ ಗೊತ್ತಾಗಿದ್ದು, ಇವತ್ತೇ ಗೊತ್ತಾಗಿದ್ದು ಅಂತ ಹೇಳಿ. ಸೊ ನಟನ ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ. ಅಂದರೆ ಅಲ್ಲಿ ನಾವು ಬರೀ ಸ್ಟೇಜ್ ಮೇಲೆ ಮಾತ್ರ ಅಂತಲ್ಲ, ಬ್ಯಾಕ್ ಸ್ಟೇಜ್ ಸಹ ಒಂದು ಲೈಟಿಂಗ್ ಕೆಲಸದಿಂದ ಹಿಡಿದು ಒಂದು ಕಸ ಗುಡ್ಸೋದ್ರಿಂದ ಹಿಡಿದು ಎಲ್ಲ ಸಹ ಮಾಡಿದ್ದೀವಿ ನಾವು. ಸೊ ಅದೆಲ್ಲ ಇದೆಯಲ್ಲ. ಆಮೇಲೆ ಯಾವಾಗಲೂ ಸ್ವಲ್ಪ ಡೌನ್ ಟು ಅರ್ತ್ ಇರೋದನ್ನು ಹೇಳ್ಕೊಡುತ್ತೆ ನಟನ. ನೀನೆಷ್ಟೇ ಒಂದು ನೇಮ್ ಫೇಮ್ ತೊಗೊಂಡ್ರು ಅಟ್ the end ನೀನು <laughs> ನೀನಾಗಿರಬೇಕು. ಮತ್ತು ಕೆಲವ್ರು ಹಾಗೆ ಒಂದು ನೇಮ್ ಫೇಮ್ ಬಂದ ತಕ್ಷಣ ಅವ್ರ ತನ ಬಿಟ್ಟು ಬೇರೆ ಥರ ಚೇಂಜ್ ಆಗ್ತಾರೆ.
ಹೌದು.
ಸೊ ನಟನ ಹೇಗೆ ಅಂದರೆ, ನೀನು ಎಷ್ಟೇ ಚೇಂಜ್ ಇದ್ರೂ ನೀನು ನೀನಾಗಿರಬೇಕು, ನೀನು ಡೌನ್ ಟು ಅರ್ತ್ ಆಗೇ ಇರು ಅಂತ ಹೇಳಿ.
ಹ್ಮ್. ಹ್ಮ್.
ಸೊ ಅದೇ ಅವ್ರು ಫಸ್ಟ್ ಕಸ ಗುಡಿಸೋದು, ಪ್ರಾಪರ್ಟಿ ಎತ್ತಿಡೋದು, ಲೈಟ್ಗೆಲ್ಲ ಹೆಲ್ಪ್ ಮಾಡೋದು, ಇಂಥ ಕೆಲಸಗಳನ್ನ ಫಸ್ಟ್ ಹೇಳ್ಕೊಡೋದು ಅವರು. ಸೊ ನಟನ ತುಂಬ ಕಲಿಸ್ಕೊಟ್ಟಿದೆ.